ಇದು ತ್ರಿರಂಗ ಕ್ಷೇತ್ರಗಳಲ್ಲಿ ಒಂದಾದ ಮಧ್ಯರಂಗ ಅಂತ ಅಂದ್ಬಿಟ್ಟು ಶಿವನ ಸಮುದ್ರದ ಹತ್ತಿರ ಇದೆ ಇದು. ಆದಿರಂಗ ಅಂದರೆ ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣದಿಂದ ಎಂಬತ್ತು ಕಿ ಎಂಬತ್ತು ಕಿಲೋಮೀಟರ್ ಎಂಬತ್ತೇಳು ಕಿಲೋಮೀಟರ್ ದೂರದಲ್ಲಿ ಮಧ್ಯರಂಗ ಇದೆ. ಮಳವಳ್ಳಿಯಿಂದ ಮಳವಳ್ಳಿಯ ಕಡೆಯಿಂದ ಹೋಗಬೇಕಾಗುತ್ತೆ. ಇದು ರಾಜಗೋಪುರ. ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಬಾಗ್ಲು ಹಾಕಿತ್ತು. ಆ ಟೈಮ್ ಇನ್ನೂ ಒಂದು ಗಂಟೆ ಆಗಿತ್ತು ನಾವು ಹೋದಾಗ. ಆದರೂ ಇಲ್ಲಿ ಬಾಗ್ಲು ಹಾಕಿದ್ರಿಂದ ದ ದೇವರ ದರ್ಶನ ಪಕ್ಕದಲ್ಲಿ ಒಂದು ಜಾಗದಲ್ಲಿ ಇಟ್ಟಿದ್ರು ದೇವರನ್ನ, ಅಲ್ಲಿ ನೋಡ್ಕೊಂಡು ಬಂದ್ವಿ. ನೋಡಿ, ಇದು ಕನ್ಸ್ಟ್ರಕ್ಷನ್ ಆಗ್ತಿರೋದು. ಇದು ಒಳಗಡೆ ನಾವು ಬಂದರೆ ರಾಜಗೋಪುರ ಮುಂದ್ಗಡೆ ತೋರಿಸಿದ್ನಲ್ಲ, ಅದ್ರದ್ದೇ ಹಿಂದ್ಗಡೆದು ಇದು. ಇವಾಗ ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ದೇವ್ರನ್ನ ಅಲ್ಲಿ ಮುಂದ್ಗಡೆ ಇಟ್ಟಿದ್ದಾರೆ. ಇದರ ಪಕ್ಕದಲ್ಲಿಯೇ ಅನ್ನದಾನ ಇರುತ್ತೆ. ಪ್ರತಿದಿನವೂ ಅನ್ನದಾನ ಇದ್ದೇ ಇರುತ್ತೆ. ನಾವು ಇದು ಎರಡನೇ ಸಾರಿ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾರು ಕೊಡ್ತಾರೆ ಮತ್ತು ಮಜ್ಜಿಗೆನೂ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಭೇಟಿ ನೀಡಿ ಈ ಮಧ್ಯರಂಗ ಕ್ಷೇತ್ರಕ್ಕೆ.